Hi, good evening, welcome back to Sinchana Gowda YouTube channel. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಇವಾಗ ಯಾರು ಇನ್ನೂ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ, ದಯವಿಟ್ಟು ಅವ್ರೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬನ್ನಿ ಫ್ರೆಂಡ್ಸ್. ಮತ್ತು ಏನಪ್ಪ ಇವಳು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದಾಳೆ ಅಂದ್ಕೊಬೇಡಿ. ಈಗ ಆಲ್ಮೋಸ್ಟ್ ಈವ್ನಿಂಗ್ 6:30, ಹಾಂ 6:30 6:45 ಆಗಿದೆ. ಇವಾಗ ತಾನೇ ನಾನು ಡ್ಯೂಟಿ ಮುಗಿಸ್ಕೊಂಡು ಬಂದೆ. ನಾನು ಮಾಮೂಲಿ ಈ ಟೈಮೇ ಬರೋದು. ಸೊ ಹಂಗೆ ಏನಿಲ್ಲ, ಸುಮ್ಮನೆ ಬಂದ ತಕ್ಷಣ ನನ್ನ ತಮ್ಮ ಯಾಕೋ ಇವತ್ತು ಕಬಾಬ್ ತಿನ್ಬೇಕಕ್ಕ ಅಂತ ಅಂದ. ಸೊ ಕಬಾಬ್ನ ಮಾಡೋಣ ಅಂದ್ಬಿಟ್ಟು, ಸೊ ಹೆಂಗೋ ಕಬಾಬ್ ಮಾಡ್ತಿದ್ದೀನಲ್ಲ ಹಂಗೆ ಒಂದು ವ್ಲಾಗ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತುಂಬ ದಿನ ಮಾಡ್ತಿದ್ದೆ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೀನಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ನಾನು ನಾರ್ಮಲಾಗಿ ಮಾಮೂಲಿ ಮಾಡೋ ಥರ ಮಾಮೂಲಿ ಕಬಾಬ್ ಮಸಾಲ ಹಾಕೆಲ್ಲ ಮಾಡ್ತಿಲ್ಲ, ಇವತ್ತೊಂದ್ಸಲ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಅದಕ್ಕೆ ಏನೇನು ಮಾಡ್ಕೋಬೇಕಂತ ನಾನು ನಿಮ್ಗೆ ತೋರಿಸ್ತೀನಿ. ಅಂದರೆ ಡೀಟೇಲಾಗೆಲ್ಲ ತೋರಿಸ್ತೀನಿ, ಬನ್ನಿ. ಆಯಿತು ಪರವಾಗಿಲ್ಲ, ಯಾಕಂದರೆ ನಮ್ಮ ಕ್ಯಾಮ್ರಾಮ್ಯಾನ್ ಇದ್ದಾರೆ ಇವತ್ತು, ಅದರಿಂದಾಗಿ ಡೀಟೇಲಾಗಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್. ಮತ್ತು ಎಲ್ಲ ರೆಡಿ ಮಾಡ್ಕೊಂಡು ಇನ್ನೇನು ಮಿಕ್ಸಿಗೆ ಹಾಕಬೇಕು ಗಾಯ್ಸ್. ಅಷ್ಟರಲ್ಲಿ ಬ್ಯಾಡ್ ಲಕ್ ಅಂದರೆ ಕರೆಂಟ್ ಹೋಯ್ತು. ಸೊ ಏನು ಮಾಡೋದಪ್ಪ ಅಂತಲೇ ಯೋಚನೆ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ಕರೆಂಟ್ ಬರುತ್ತೋ ಬರೋಲ್ಲ ಅನ್ನೋದು ಗೊತ್ತಿಲ್ಲ, ಯಾಕಂದರೆ ಮಳೆ ಬರುವ ಮುನ್ಸೂಚನೆ ಎಲ್ಲ ಇದೆ, ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ಕರೆಂಟ್ ಬಂದರೆ ಸಾಕಪ್ಪ. ನೀವು ಅನ್ಕೊತಿರ್ಬೋದು ಇಷ್ಟು ಬೆಳಕು ಎಲ್ಲಿ ಬರ್ತಿದೆ ಅಂತ. ನೋಡಿ, ನಮ್ಮನೆ ನ್ಯೂ ನೆಂಬರ್ ಅಂತಲೇ ಹೇಳ್ಬೋದು, ಹೊಸ ರಿಂಗ್ ಲೈಟು. ಅದರಿಂದನೇ ಬೆಳಕು ಆನ್ ಮಾಡ್ಕೊಂಡಿರೋದು ಲೈಟು. ಇವಾಗ ಕರೆಂಟ್ ಬರುತ್ತೋ ಏನೋ ಅನ್ನೋದೇ ಟೆನ್ಷನ್ನು, ಏನು ಮಾಡೋದು ಅಂತಲೇ ಯೋಚನೆ ಮಾಡ್ತಿಲ್ಲ. ಕರೆಂಟ್ ಬಂದರೆ ಓಕೆ, ನಾನು ಮಾಡ್ತಿದ್ದ ರೆಸಿಪಿ, ಇಲ್ಲ ಅಂದರೆ ಮಾಮೂಲಿ <laughs> ಪೌಡ್ರು ರೆಸಿಪಿ ರೆಡಿ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ನೋಡೋಣ, ಕಂಟಿನ್ಯೂ ಮಾಡ್ತೀನಿ. ಸೊ ಕರೆಂಟ್ ಅಂತೂ ಫೈನಲಿ ಬಂತು. ಆ ಕರೆಂಟ್ ಹೋಗಿರೋ ಗ್ಯಾಪಲ್ಲಿ ಒಂದು ರೀಲ್ಸ್ ಮಾಡಿದ್ದೀನಿ. ಆ ರೀಲ್ಸು ನನ್ನ ಇನ್ಸ್ಟಾಗ್ರಾಮಲ್ಲಿದೆ. ಆಲ್ಮೋಸ್ಟ್ ನಾನು ಇನ್ಸ್ಟಾಗ್ರಾಮ್ ಐಡಿನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ಎಲ್ಲ ಆದಷ್ಟು ನನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇವಾಗ ಜಸ್ಟ್ ಇವಾಗ ರೀಲ್ಸ್ ಎಲ್ಲ ಪಕ್ಕಕ್ಕಿಟ್ಟು ಕಬಾಬ್ ಮಾಡೋಣ ಬನ್ನಿ. ಹೆಂಗೂ ಪವರ್ ಹೋಗಿತ್ತಲ್ಲ, ಅದೇ ಟೈಮಲ್ಲಿ ಚಿಕನ್ನು ತೊಳೆದು ಸಪ್ರೇಟು ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಸ್ವಲ್ಪ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿನೇ ಹಾಕೋಬೇಕು, ಯಾಕಂದರೆ ಖಾರ ಬೇಕಲ್ವ. ಅದಕ್ಕೆ ಶುಂಠಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂಗಡೀಲಿರೋದೇ ಯೂಸ್ ಮಾಡ್ಬೋದು, ಬಟ್ ಅದನ್ನೆಲ್ಲ ಹುರಿದು ಮಾಡಿರೋದ್ರಿಂದ ಟೇಸ್ಟ್ ಸಿಗಲ್ಲ ಅಷ್ಟು ಕಬಾಬಿಗೆ, ಅದರಿಂದ ಇದರಲ್ಲೇ ಹಾಕ್ಬೋದು ಎಲ್ಲ. ಮತ್ತು ಏನು ಮಾಡೋದು, ಅದನ್ನೆಲ್ಲ ಹಾಕ್ಕೊಂಡು ನೆಕ್ಸ್ಟು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ, ಜಾಸ್ತಿ ಬೇಡ, ಒಂದು ಚಿಟಿಕಿ ಅಂತಲೇ ಹೇಳ್ಬೋದು, ಅಷ್ಟು ಹಾಕೊಳ್ಳೋಣ. ನೆಕ್ಸ್ಟ್ ಅದಾದಮೇಲೆ ಸೊ ಇದನ್ನು ಗ್ರೈಂಡ್ ಮಾಡ್ಕೋತೀನಿ ಫ್ರೆಂಡ್ಸ್, ಮುಂದೆ ನಿಮಗೆ ತೋರಿಸ್ತೀನಿ. ಇದಕ್ಕೆ ನೀರು ಸ್ವಲ್ಪ ಕಮ್ಮಿನೇ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ಜಾಸ್ತಿ ಹಾಕಿದ್ರೆ ಕಬಾಬು ಮಸಾಲೆ ಎಲ್ಲ ಬಿಟ್ಬಿಡುತ್ತೆ, ಅದರಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕಷ್ಟೆ.
ಸೊ ಇದು ಮನೆ ಮಸಾಲ ರೆಡಿ ಆಯಿತು. ಸ್ವಲ್ಪ ನುಣ್ಣಗೆನೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈ ಕಡೆ ಕಬಾಬ್ ಪೌಡರ್ ಹಾಕ್ತಾಯಿದ್ದೀನಿ. ವಾಯ್ಸ್ ಸ್ವಲ್ಪ ಮೆಣ್ಸಿನ್ಕಾಯ್ದು ಘಾಟು ಮೂಗೊಳಗಡೆ ಹೋಗ್ಬಿಟ್ಟು ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನೋಡಿ, ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ ನಿಮ್ಮ ಮನೇಲಿ ಯಾವ ಥರ ಬರುತ್ತೆ ಅಂತ ನೋಡೋಣ. ಸರಿ ಫ್ರೆಂಡ್ಸ್, ನೋಡಿ ಬನ್ನಿ ಮುಂದೆ ಹಾಕೊತೀನಿ. ಮತ್ತು ಸ್ವಲ್ಪ ಇದಕ್ಕೆ ರೆಡ್ ಚಿಲ್ಲಿ ಪೌಡ್ರು ಆ್ಯಡ್ ಮಾಡೋಣ, ಯಾಕಂದರೆ ಕಲರ್ಗೋಸ್ಕರ. ನೆಕ್ಸ್ಟ್ ಇವಾಗ ಇದಕ್ಕೆ ಎಗ್ 2 ಎಗ್ಸ್ನ ನಾವು ಮಾಡ್ಕೊಳ್ಳೋಣ. ಒಂದೇ ಎಗ್ ಸಾಕನ್ಸುತ್ತೆ, ಜಾಸ್ತಿ ಎಗ್ ಬೇಡ, ಯಾಕಂದರೆ ನಾವು ಮನೆ ಮಸಾಲೆ ಅಲ್ವಾ ರುಬ್ಕೊಂಡಿರೋದು, ಅದರಿಂದ ಒಂದೇ ಎಗ್ ಸಾಕು. ಮತ್ತು ಇದು ಸಾಲ್ಟ್ ಹಾಕೋಬೇಕು ಸ್ವಲ್ಪ, ಯಾಕಂದರೆ ರುಚಿಗೆ ತಕ್ಕಷ್ಟು ಉಪ್ಪು. ಅಂದರೆ ಅದರಲ್ಲಿ ಮಸಾಲದಾರ ಇರುತ್ತೆ, ಬಟ್ ನಾವು ಎಕ್ಸ್ಟ್ರಾ ಮಸಾಲ ಆ್ಯಡ್ ಆನ್ ಮಾಡ್ತಾ ಇರೋದ್ರಿಂದ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಮನೆ ಮಸಾಲೆ ನಾವು ರುಬ್ಕೊಂಡಿದ್ವಲ್ಲ, ಅದನ್ನು ಅದಕ್ಕೆ ಆ್ಯಡ್ ಆನ್ ಮಾಡೋಣ. ನನಗನ್ಸೋ ಪ್ರಕಾರ ನೀರು ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ, ಏನಾಯಿತು ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ. ಮನೆ ಮಸಾಲ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಏನಂದರೆ ಏನೂ ಗಂಟು ಇರಬಾರ್ದು. ಗಂಟಿದ್ರೆ ಏನಾಗುತ್ತೆ ಅಂದರೆ ನಾವು ಎಣ್ಣೆಗೆ ಬಿಟ್ಟಾಗ ಕಬಾಬು ಉದ್ರೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀವು ನೋಡ್ತಾ ಇರ್ಬೋದು ರೆಡ್ ಚಿಲ್ಲಿ ಪೌಡರ್ ಹಾಕಿರೋದ್ರಿಂದ ಕಲರ್ ಎಷ್ಟು ಕೊಡ್ತಿದೆ ನಮಗೆ ಅಂತ. ಅದು ನಾನು ಯೂಸ್ ಮಾಡೋದು ಆಚಿ, ನೀವು ಅದನ್ನೇ ಯೂಸ್ ಮಾಡಿ, ಕಲರ್ ಚೆನ್ನಾಗಿ ಬರುತ್ತೆ. ಮತ್ತು ಈ ಕಬಾಬ್ ಅಂದರೆ ಸ್ವಲ್ಪ ದಪ್ಪ ದಪ್ಪಕ್ಕಿದ್ರೇ ಚೆನ್ನಾಗಿ ಅನಿಸುತ್ತೆ. ಫುಲ್ಲು ನೈಸ್ ಆಗಿಬಿಟ್ರೆ ಚೆನ್ನಾಗಿ ಅಷ್ಟು ಚೆನ್ನಾಗಿ ಬರಲ್ಲ ಅಂತ ಅಂದ್ಕೊತೀವಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇಲ್ಲಾಂದರೆ ಒಂದು 3 to 5 minutes ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ. ಚಿಕನ್ನ ತೊಳೆದಿಟ್ಟಿದ್ವಿ ಅಲ್ವಾ, ಇವಾಗ ಅದನ್ನು ಆ್ಯಡ್ ಆನ್ ಮಾಡ್ಕೊಳ್ಳೋಣ. ಇದು ಚಿಕನ್ ಸ್ವಲ್ಪ ದಪ್ಪ ದಪ್ಪನೇ ಇದೆ, ಮೀಡಿಯಮ್ ಸೈಜಲ್ಲಿದೆ. ಮೀಡಿಯಮ್ ಸೈಜ್ ಇದ್ದರೆ ಓಕೆ. ಇದನ್ನು ಚೆನ್ನಾಗಿ ಆ್ಯಡ್ ಆನ್ ಮಾಡ್ಕೋಬೇಕು. ಮಾಡಿಬಿಟ್ಟು ನೀಟಾಗಿ ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಅಂದರೆ ಬೆಳ್ಳುಳ್ಳಿ ಕಬಾಬ್ ಅಲ್ಲ ಇದು, ಮಾಮೂಲಿ ನಾರ್ಮಲ್ಲೇ ಕಬಾಬೇ. ಚೆನ್ನಾಗಿ ಇದನ್ನೆಲ್ಲ ಸ್ಮ್ಯಾಶ್ ಮಾಡಬೇಕು ಚಿಕನ್ ಜೊತೆ. ಅದು ಮಸಾಲ ಚೆನ್ನಾಗಿ ಕೂರಬೇಕು ಅದಕ್ಕೆ. ನಾವೊಂದು ಮಸಾಲ ಎಷ್ಟು ತೆಳುವ ಅಂದರೆ ಜಾಸ್ತಿ ಕಮ್ಮಿ ಕಮ್ಮಿ ಕೂತಿರುತ್ತೋ ಅಷ್ಟು ಎಣ್ಣೆಲಿ ಮಸಾಲ ಉದ್ರಲ್ಲ, ಆ ಥರ ಇರುತ್ತೆ. ಜಾಸ್ತಿ ಜಾಸ್ತಿ ಕೂತ್ರೆ ಏನಾಗುತ್ತೆ ಅಂದರೆ ಮಸಾಲೆ ಎಲ್ಲ ಅಲ್ಲೇ ಎಣ್ಣೆಲೇ ಬಿಟ್ಬಿಡುತ್ತೆ, ಅದರಿಂದ ಕಬಾಬ್ ಚೆನ್ನಾಗಿ ಬರಲ್ಲ. ಸೊ ಇದನ್ನು ಇವಾಗ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು 15 to 20 minutes ಹಾಗೆ ಸ್ವಲ್ಪ ಕ್ಲೋಸ್ ಮಾಡಿ ಇಡಬೇಕು, ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಆಫ್ಟರ್ 20 minutes ಆಮೇಲೆ ನಾನು ವೀಡಿಯೋ. ಇವಾಗ ಅದೇ ಗ್ಯಾಪಲ್ಲಿ ಕಬಾಬ್ ನಿಂಗೂ ಕಲಸಿಟ್ಟಿದ್ವಲ್ಲ, ಸ್ವಲ್ಪ ಹಾಲು ತೊಗೊಬಂದಿದ್ದೆ ಡ್ಯೂಟಿಯಿಂದ ಬರ್ಬೇಕಾದ್ರೆ, ಹಂಗೆ ಸ್ವಲ್ಪ ಹಾಲು. ಇನ್ನೇನು ಈಗಂತೂ ಟೀ ಕುಡಿಯಲ್ಲ, ಕಬಾಬ್ ತಿಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮಲಗ್ತೀವಿ. ಸೊ ಅದಕ್ಕೋಸ್ಕರನೇ ಬಿಸಿ ಮಾಡಿ ಇಟ್ಬಿಟ್ರೆ ಬೆಳಿಗ್ಗೆಗೆ ಆಗುತ್ತೆ ಅಂತ ಅದನ್ನೇ ಬಿಸಿ ಮಾಡ್ತಾ ಇದ್ದೆ.
ನಾನು ಅವತ್ತು ಹೇಳಿದೆ ವ್ಲಾಗಲ್ಲಿ ಕರೆಂಟ್ ಸ್ಟವ್ ತೊಗೊಬಂದ್ವಿ ಮನೆಗೆ ಅಂತ. ಇದು ತುಂಬ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಮಿಸ್ಸಾಗಿ ಇವಾಗ ಮನೇಲಿ ಗ್ಯಾಸ್ ಖಾಲಿ ಆಯಿತು ಅಂದರು, ಮತ್ತು ಇವಾಗ ಎಮರ್ಜೆನ್ಸಿ ಟೀ ಕಾಫಿ ಹಾಲಿಗೆಲ್ಲ ಯೂಸ್ ಆಗುತ್ತೆ. ಮತ್ತು ಇದು ಹಾಟ್ ಬಾಯ್ಲು, ಮಿಲ್ಕ್ಗೆ ಯಾವ್ದು ಮಾಡಬೇಕು, ಬಾಯ್ಲು ಮತ್ತು ಪ್ರೆಷರ್ ಕುಕ್ಕರು ಯಾವುದಕ್ಕೂ ನಾವು ಇಟ್ಕೊಬೋದು. ಇವಾಗ ನಾವು ಆ ಮಿಲ್ಕ್ ಇಟ್ಟಿರೋದ್ರಿಂದ ಮಿಲ್ಕಿಗೆ ಇಡಬೇಕು. ಮಿಲ್ಕಿಗೆ ಅಂದರೆ 300 ವೋಲ್ಟ್ ಅಷ್ಟೇ ಅವ್ರು ನಮಗಿದ್ದಾರೆ. ನಮ್ಗೆ ಸ್ವಲ್ಪ ಬೇಗ ನಮ್ಗೆ ಟೈಮ್ ಇಲ್ಲ, ಅರ್ಜೆಂಟ್ ಇತ್ತು ಅಂದರೆ ನಾವು ಅದನ್ನು ಇದು ಮಾಡ್ಕೊಳ್ಳೋಕ್ಕೂ ಆಗಲ್ಲ. 300 ಅಂದರೆ 300 ಅಷ್ಟೇ ಮಿಲ್ಕ್ ಅಂತ ಇಟ್ಟರೆ. ನೆಕ್ಸ್ಟ್ ಅದಾದಮೇಲೆ ಬಾಯ್ಲ್ ಅಂತ ಇಟ್ಟರೆ ಬೇಕಾದ್ರೆ ನಾವು ನೆಕ್ಸ್ಟ್ ಇದಾಗ್ಬೋದು. ಸೊ ಇದರಿಂದ ಏನು ಎಲ್ಲರೂ ಹಾಕೊತಾ ಇದ್ದೀನಿ. ಇವಾಗ ಎಣ್ಣೆನೂ ಕಾಯಕ್ಕೆ ಇಟ್ಟಿದ್ದು, ಎಣ್ಣೆ ಹಾಕೊತಾ ಇದ್ದೀವಿ. ಈಗ ಆಲ್ರೆಡಿ ನಾವು ಇದನ್ನು ಇಟ್ಟು ಒಂದು 20 ಮಿನಿಟ್ಸ್ ಮೇಲೇ ಆಗಿದೆ. ಸೊ ಇವಾಗೆಲ್ಲ ಇದು ಚೆನ್ನಾಗಿ ಮಿಕ್ಸಪ್ ಆಗಿರುತ್ತೆ. ಬನ್ನಿ ಫ್ರೆಂಡ್ಸ್ ನೋಡೋಣ ಇವಾಗ. ಸೊ ಎಣ್ಣೆ ಕಾಯಬೇಕಿದು. ಎಣ್ಣೆ ಕಾದ್ಮೇಲೆ ಆಮೇಲೆ ಅಲ್ವಾ ಕಬಾಬ್ ಹಾಕೋದು. ಸೊ ಇವಾಗ ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾಯೋಕ್ಕಿಟ್ಟು ಏನು ಮಾಡೋದು? ಸರಿ, ಏನಿಲ್ಲ, ಇದು ಸಿಂಪಲ್ಲಾಗಿ ಮಾಡುವಂಥ ಮನೇಲೇ ಕಬಾಬ್ ರೆಸಿಪಿ. ಸೊ ಅದನ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲೆಲ್ಲ ಹಾಕ್ತೀನಿ ನಿಮಗೆ. ನೀವು ಹೆಂಗಿತ್ತು ಅಂತ ನಾವು ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಏನಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಬೋದು. ಸೊ ಕಮೆಂಟ್ ಮಾಡಿ, ವೆಯ್ಟ್ ಮಾಡ್ತಾಯಿರ್ತೀನಿ ಕಮೆಂಟ್ಗೋಸ್ಕರ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗ್ಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ಕಬಾಬ್ನ ಹಾಕೋಣ ಎಣ್ಣೆಗೆ. ಸೊ ಮಸಾಲ ಯಾವ ಥರ ಇಡ್ತಿದೆ ಅಂತ ನೀವು ಇಲ್ಲೇ ನೋಡ್ಬೋದು. ಕಲರು ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಇವಾಗ ಒಂದೊಂದು ಒಂದೊಂದಾಗೆ ಬಿಡೋಣ ಬನ್ನಿ. ಎಲ್ಲಿಗೆ ಬಿಡೋಣ? ಬಾಣಲಿ ಒಳಗಡೆ ಬಿಡೋಣ. ಗಮ್ ಅಂತ ಇದೆ ಇನ್ನು. ನೋಡೋಣ ಬನ್ನಿ ಫ್ರೆಂಡ್ಸ್, ಇದು ಯಾವ ಥರ ಟೇಸ್ಟ್ ಕೊಡುತ್ತೆ. ಸೊ ಇವಾಗ ಎಣ್ಣೆಗೆ ಹಾಕಿದ್ದೀನಿ, ಅದು ಬೇಯ್ತಾ ಇದೆ. ಮಸಾಲ ಏನು ಬಿಡ್ತಿಲ್ಲ. ನೋಡೋಣ ಬನ್ನಿ ಫ್ರೆಂಡ್ಸ್, ಈ ಟೇಸ್ಟ್ ಹೆಂಗಿರುತ್ತೆ ಅಂತ ತೆಗೆದು ಆಮೇಲೆ ತೋರಿಸ್ತೀನಿ. ಅಲ್ಲಿ ಕಬಾಬ್ ಬೇಯ್ತಾ ಇದೆ. ಈ ಟೆಂಪಲ್ ರನ್ ಒಂಥರ ನನಗೆ ಹುಚ್ಚಿಡ್ದಂಗೆ ಆಗ್ಬಿಟ್ಟಿದೆ ಆಡಿ ಆಡಿ. ಅದು ಕೂತ್ರು ನಿಂತರು ಬರೀ ಟೈಮ್ ಸಿಕ್ಕರೆ ಸಾಕು ಟೆಂಪಲ್ ರನ್ ಆಡೋಣ ಆಡೋಣ ಅನಿಸುತ್ತೆ. ಹಾಗೆ ಬರ್ತಾ ಒಂದು ಫ್ರೂಟಿ ಜ್ಯೂಸ್ ತೊಗೊಬಂದಿದೆ. ಒಂದಲ್ಲ ಎರಡು ತಂದಿದೆ. ನನ್ನ ತಮ್ಮ ಆಲ್ರೆಡಿ ಕುಡಿದ್ಬಿಟ್ಟವನೆ. ಇದು ನಾನು ಕುಡಿತಾ ಹಾಗೆ ಗೇಮ್ ಆಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವಾಗ ಇದು ಬೆಂದಿದೆ. ಸೊ ಈಗ ಬೇರೆ ಬಾಣಲಿಗೆ ಫಿಲ್ಟ್ರ್ ಮಾಡ್ಕೊತೀನಿ. ಈ ಕಡೆ ಇಡ್ತಾ ಇದ್ದೀನಿ ಪಕ್ಕಕ್ಕೆ. ತುಂಬ ನೋಡೋಕ್ಕೇನೋ ತುಂಬ ಕಲರ್ಫುಲ್ಲು ಮತ್ತು ಸಖತ್ತಾಗೇನೋ ಬಂದಿದೆ. ಇದೊಂದು ಸರ್ಕಸ್ ಆಗುತ್ತೆ ಫ್ರೆಂಡ್ಸ್, ಒಂದನ್ನು ಬಿಡ್ದಂಗೆ ಎತ್ತೋದು at a time. So finally kebab recipe complete ಆಯಿತು. ಮತ್ತು ಹಂಗೆ ಮನೆಯಲ್ಲೂ ಕಬಾಬ್ ಮಾತ್ರನೂ ಖಾಲಿ ಆಯಿತು. ಎಲ್ಲ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ನಾನು ಇವತ್ತೇ ಫಸ್ಟ್ ಟೈಮ್ ಈ ಥರ ಮಾಡಿದ್ದು, ಅದು ಚೆನ್ನಾಗಿ ಬಂದಿತ್ತು. ಸೊ ನೀವು ಇದನ್ನು ನಿಮ್ಮ ಮನೇಲಿ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕಾನ್ನ ಕ್ಲಿಕ್ ಮಾಡೋದನ್ನ ಮಿಸ್ ಮಾಡಬೇಡಿ. ಆ ಬೆಲ್ಲೈಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಹಂಗಂತ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much guys.